Ramanagar ಜಿಲ್ಲೆ Bidadi ತಾಲೂಕಿನ Bhadrapura ಗ್ರಾಮದ ಹದಿನಾಲ್ಕು ವರ್ಷದ ಮಾತು ಬಾರದ ಕಿವಿ ಕೇಳಿಸದ ಅಮಾಯಕ ಬಾಲಕಿಯನ್ನು ದೈಹಿಕವಾಗಿ ಅತ್ಯಾಚಾರ ಮಾಡಿ ಕೊಲೆಗೈದು ರೈಲ್ವೆ ಹಳಿ ಮೇಲೆ ಬಿಸಾಕಿದ ಘಟನೆ ನಡೆದಿದೆ. Kushi ಎಂಬ ಹುಡುಗಿ, ಹದಿನಾಲ್ಕು ವರ್ಷದ ಹುಡುಗಿ, Bidadi ಹತ್ತಿರ Bhadrapura ತಾಲೂಕಿನ ಹಕ್ಕಿಪಿಕ್ಕಿ ಜನಾಂಗ ಇರುವ ಊರಿನಲ್ಲಿ ವಾಸವಿರುತ್ತಾರೆ. ಆ ಊರಿನಲ್ಲಿ ವಿದ್ಯುತ್ ವ್ಯವಸ್ಥೆ ಸರಿಯಾಗಿ ಇಲ್ಲ, ಸಾರಿಗೆ ವ್ಯವಸ್ಥೆ ಇಲ್ಲ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಹೇಗೆ ಸಿಗುತ್ತದೆ? ಇದಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳೇ ಜವಾಬ್ದಾರಿ ತಗೊಳ್ಳಿ. ಒಂದು ಜೀವ ಹೋಗಿದ್ದು ಸಾಕು, ಮತ್ತೊಂದು ಬೇಡ. ಸಂಬಂಧಪಟ್ಟ ರಾಜಕಾರಣಿ ಬೇಜವಾಬ್ದಾರಿತನದಿಂದ ಇವತ್ತು ಈ ಘಟನೆ ಸಂಭವಿಸಿದೆ. ಹದಿನಾಲ್ಕು ವರ್ಷದ ಹುಡುಗಿಯನ್ನು ನಾಲ್ಕು ಜನ ಕ್ರೂರಿಗಳು ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಹಕ್ಕಿ ಪಿಕ್ಕಿ ಜನರ ನೋವಿನ ಕೂಗು, ಬಡವರ ಅನ್ಯಾಯದ ಕೂಗು ಯಾರಿಗೂ ಕೇಳುತ್ತಿಲ್ಲ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ಕೂಡಲೇ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಅವರಿಗೆ ಮರಣದಂಡನೆ ಶಿಕ್ಷೆ ನೀಡಬೇಕಾಗಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಕೇಳಿಕೊಳ್ಳುತ್ತಿದೆ.